ಕಲುಷಿತ ಸಮಾಜವನ್ನ ಸ್ವಚ್ಛ ಮಾಡಲು ನಾವೆಲ್ಲರೂ ಪ್ರಯತ್ನಿಸಬೇಕು: ಬಸವಲಿಂಗೇಶ್ವರ ಶ್ರೀಗಳು. ಮಂಗಳವಾರ ಶ್ರೀ ಈಶ್ವರಿ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದಲ್ಲಿ ಇಂದು ಶ್ರೀಗಳು ಮಾತನಾಡಿ, ಭಕ್ತರು ಗುರುವನ್ನ ಮೀರಿಸಬೇಕು. ಕಲುಷಿತ ಸಮಾಜವನ್ನ ಸ್ವಚ್ಛ ಮಾಡಲು ನಾವೆಲ್ಲರೂ ಪ್ರಯತ್ನಿಸಬೇಕು. ಈಶ್ವರಿ ಬಳಗದವರು ಶ್ವೇತ ವರ್ಣ ಸಮವಸ್ತ್ರ ಧರಿಸುವುದು ಶುಭ್ರತೆಯ ಸಂಕೇತವಾಗಿದೆ. ಭಗವಂತನ ಚಿಂತನೆಗೆ ಮನಸ್ಸನ್ನ ತೊಡಗಿಸಲು ಪ್ರಯತ್ನಿಸಿದಾಗ ಹುಟ್ಟಿದ ಜೀವನ ಸಾರ್ಥಕವಾಗುತ್ತದೆ. ನಾವು ಮಾಡುವ ಸತ್ಕರ್ಮ ನಮ್ಮನ್ನ ಕಾಪಾಡುತ್ತದೆ ಎಂದು ನಗರದ ಶ್ರೀಧರ ಮುರುಡಿ ಹಿರೇಮಠದ ಬಸವಲಿಂಗೇಶ್ವರ ಶಿವಾಚಾರ್ಯರು ಹೇಳಿದರು. ಪಟ್ಟಣದ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಮಂಗಳವಾರದಂದು ಹೊಸ ವರ್ಷದ ಪ್ಯಾಕೆಟ್ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದವರು, ಮನಸ್ಸನ್ನ ಖಾಲಿ ಬಿಡದಂತೆ ನಾವು ಸದಾ ಕ್ರಿಯಾಶೀಲರಾಗಿರಬೇಕು. ತಮ್ಮ ಮಕ್ಕಳು ಸಣ್ಣವರು ಇದ್ದಾಗಲೇ ಅವರನ್ನ ಆಧ್ಯಾತ್ಮದ ಕಡೆ ಒಲವು ಬರಬೇಕು ಮತ್ತು ಭಗವಂತನ ನಾಮಸ್ಮರಣೆ ಮಾಡುವುದರಿಂದ ಪವಿತ್ರರಾಗಲು ಸಾಧ್ಯ ಎಂದು ಕರೆ ನೀಡಿದ್ದಾರೆ. ಈ ವೇಳೆ ಜಯಂತಿ ಅಕ್ಕನವರು ವಿಶೇಷ ಉಪನ್ಯಾಸ ನೀಡುತ್ತಾ, ಆತ್ಮವನ್ನ ಪರಿಶುದ್ಧಗೊಳಿಸಲು ಅಧ್ಯಯನ ಅವಶ್ಯ. ಆರೋಗ್ಯ ಸಂಪತ್ತು ಬರಬೇಕಾದ್ರೆ ಮೊದಲು ಶಾಂತಿ ನಮ್ಮಲ್ಲಿ ಬರಬೇಕು. ಪವಿತ್ರತೆ ನಿರಂತರ ಶ್ರಮದಿಂದ ಬರುತ್ತದೆ. ಮಾಧ್ಯಮದಿಂದ ಪರಮಾತ್ಮನ ಸಂದೇಶ ಪ್ರತಿಯೊಬ್ಬರು ಮನೆ ಮನಕ್ಕೂ ಮುಟ್ಟುವ ಕೆಲಸ ಮಾಡಲಿರುವ ಅವರ ಬಾಳು ಬಂಗಾರವಾಗಲಿ ಎಂದು ಶುಭ ಹಾರೈಸಿದ್ದಾರೆ. ಬಳಿಕ ಶಂಕರಪ್ಪ ಗಾಂಜಿ, ವೀರಣ್ಣ hubballi, ಅಮರಪ್ಪ ಕಲಬುರ್ಗಿ, ಸಂಗಣ್ಣ ತೆಂಗಿನಕಾಯಿ, ಡಾಕ್ಟರ್ ನಂದಿತಾ ದಾನರೆಡ್ಡಿ, ವಿದ್ಯಾಶ್ರೀ ಹಾಗೂ ಡಾಕ್ಟರ್ ಶಿಲ್ಪಾ ಮಾತನಾಡಿದರು. ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಸಿದ್ದಯ್ಯ ಕೊಣ್ಣೂರು, ವೀರಯ್ಯ ಹಿರೇಮಠ, ವೀರನಗೌಡ ಪಾಟೀಲ್, ಶ್ರೀಶೈಲಗೌಡ ತೊಂಡಿಹಾಳ್, ಶ್ರೀಶೈಲಪ್ಪ ತೋಟದ್, ಫಕೀರಪ್ಪ ಗಾಣಗೇರ್, ವಿಜಯ್ ಜಕ್ಲಿ, ಶರಣಪ್ಪ ಗಾಂಜಿ, ಜಗದೀಶ್ ಅಂಗಡಿ, ಮುತ್ತಯ್ಯ ಮಲಕಸಮುದ್ರ, ನಿಂಗಪ್ಪ ಯರಾಶಿ, ಫಕೀರಪ್ಪ ಹೊನ್ನೂರು, ಅಕ್ಕಂದಿರಾದ ಭಾವನಾ, ಜೋಶ್ನಾ ಹಾಗೂ ಈಶ್ವರಿ ಪರಿವಾರದ ಅಕ್ಕಂದಿರು ಮತ್ತು ಮಹಿಳೆಯರು ಇನ್ನಿತರರು ಉಪಸ್ಥಿತರಿದ್ದರು. ಈ ಸಮಯದಲ್ಲಿ ಪತ್ರಕರ್ತರನ್ನ ಹಾಗೂ ಪಟ್ಟಣದ ಹಲವಾರು ಗಣ್ಯರನ್ನ ಈಶ್ವರಿ ಪರಿವಾರದವರು ಸಂದರ್ಭದಲ್ಲಿ ಸನ್ಮಾನಿಸಿದ್ರು ಮತ್ತು ಗದುಗಿನ ಬ್ರಹ್ಮಕುಮಾರಿ ಸಾವಿತ್ರಿ ಅಕ್ಕನವರು ನಿರೂಪಿಸಿದ್ರು. ಸ್ಥಳೀಯ ಸಂಚಾಲಕಿ ಬ್ರಹ್ಮಕುಮಾರಿ ಗೀತಕ್ಕ ಸ್ವಾಗತಿಸಿದರು. ಬ್ಯೂರೋ ರಿಪೋರ್ಟ್ ಸಿ ಆದಿ, PrajaPower News, ಯಲಬುರ್ಗಾ.
ಉತ್ಸವ ನೀವು ಮಾತಾಡಬಾರ್ದು, ಆಲೋಚನೆ ಮಾಡೋದು, ಧ್ಯಾನನ ಮಾಡ್ತಿರ್ಬೇಕು. ಯಾಕಂತಂದ್ರೆ ನಿನ್ನ ದೇವರೇ ಕುಂದಿರ್ಸಿದ್ದಾರಲ್ಲ ನಿನ್ನ, ನೀನು ಸುಮ್ಮನೆ ಆಲೋಚನೆ ಮಾಡಿದಪ್ಪ ಅಂತಂದ್ರೆ ನೀನು ಮತ್ತೆ ಇದಾಗುತ್ತದೆ. ನೀನು ನಡೆಯುವಾಗಲೂ, ಮೆರವಣಿಗೆ ಕುಂತ, ಉತ್ಸವದಲ್ಲಿ ಕುಂತಾಗಾದ್ರೂ, ಪ್ರತಿಯೊಂದು ಕಾರ್ಯದಲ್ಲಿ ನೀನು ಇದ್ದಂಥ ಸಮಯದಲ್ಲಿ ಮಹಾಮಂತ್ರವನ್ನ, ಆ ಒಂದು ಏನು ಓಂ ಅಕರಣದ ನಮಃ ಶಿವಾಯ, ಆ ಮಂತ್ರವನ್ನ ಸತತವಾಗಿ ಪಠಣ ಮಾಡು ಅಂದಾಗ ಮಾತ್ರ ನಿನ್ನ ಕಾರ್ಯಸಿದ್ಧಿ ಆಗ್ತದೆ ಅನ್ನುವಂಥದ್ದನ್ನು ನಾವು ಕಲಿಯುವಂತ ಒಂದು ಆಶ್ರಮದಲ್ಲಿ, ಶಿವಯೋಗ ಮಂದಿರ ಆಶ್ರಮದಲ್ಲಿ ಗುರುಗಳು ಹೇಳ್ತಿದ್ರು. ಅದಕ್ಕೆ ತಾವು ಕೂಡ ಏನಪ್ಪಾ ಅಂದ್ರೆ ಕೆಲವೊಂದು ಏನಂತ ಅಂತಂದ್ರೆ ಆಧ್ಯಾತ್ಮಿಕ ಸ್ವಾಮಿಗಳಿಗೆ ವಯಸ್ಸಾದವರಿಗೆ ಅಷ್ಟ ಅಂತ ತಿಕ್ಕಂತಾರ. ಪ್ರಾರಂಭದಲ್ಲಿ ಮಕ್ಕಳಿಗೆ ಫೌಂಡೇಶನ್ ಫೌಂಡರ್ ಅಂದ್ರಪ್ಪ ಅಂದ್ರೆ ಮಕ್ಕಳನ್ನೇ ಫೌಂಡರ್ ಮೊದಲು. ಬೇಸ್ಮೆಂಟ್ ಗಟ್ಟಿ ಅಂದಪ್ಪ ಅಂತಂದ್ರೆ ಇಮಾರತ್ ಎಷ್ಟೇ ಆಸ್ತಿ ಕಟ್ಟಿದ್ರು ಕೂಡ ಅದು ಎಷ್ಟೋ ಆಸ್ತಿ.
ಸುಖಂ ಆಸನಂ ಅಂತ. ಶರೀರವನ್ನ ಒಂದು ಭಂಗಿಯಲ್ಲಿ ನಿರ್ದಿಷ್ಟ ಸಮಯದವರೆಗೆ ನಿಲ್ಲಿಸ್ತಾರೆ, ಸ್ಥಿರಗೊಳಿಸ್ತಾರೆ. ಶರೀರವನ್ನ ನಿರ್ದಿಷ್ಟ ಸಮಯದವರೆಗೆ ಒಂದು ಭಂಗಿಯಲ್ಲಿ ಸ್ಥಿರಗೊಳಿಸ್ತಾರೆ.
ಧ್ಯಾನ ಅಂದ್ರೆ ಮನಸ್ಸು ಬುದ್ಧಿಯನ್ನ ನಿರ್ದಿಷ್ಟ ಸಮಯದವರೆಗೆ ನಾವು ಸ್ಥಿರಗೊಳಿಸ್ತೀವಿ. ಮನಸ್ಸು ಬುದ್ಧಿಯನ್ನ ಸ್ಥಿರಗೊಳಿಸುವುದು ಧ್ಯಾನ, ಶರೀರವನ್ನ ಒಂದು ಭಂಗಿಯಲ್ಲಿ ಸ್ಥಿರಗೊಳಿಸುವುದು ಆಸನ. ಅದೇ ಇದು ಮುಖ್ಯ ಮಾನಸಿಕ ಆರೋಗ್ಯಕ್ಕೆ. ಇದು ಎರಡನ್ನ ಸಹಿತ ನಾವು ಜೊತೆಗಿಟ್ಕೋಬೇಕು. ಶಾರೀರಿಕವಾಗಿಯೂ ನಾವು ಶಕ್ತಿಶಾಲಿಯಾಗಿರ್ಬೇಕು, ಮಾನಸಿಕವಾಗಿಯೂ ಶಕ್ತಿಶಾಲಿಯಾಗಿರ್ಬೇಕು. ಹಾಗಾಗಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ವಿಶೇಷವಾಗಿ ಮಾನಸಿಕವಾಗಿ ನಿಮ್ಮ 99% ನಮ್ಮ ಪಾಲಿಗೆ ಸಮಸ್ಯೆಗಳೇ ಇಲ್ಲ.